ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಇತ್ತೀಚೆಗೆ ಪೊಲೀಸರ ನಿದ್ದೆಗೆಡಿಸಿ ಕಳ್ಳರು ತಮ್ಮ ಕೈಚಳಕ ತೋರಿದ್ದಾರೆ. ಹೌದು, ಇತ್ತೀಚಿನ ದಿನಗಳಲ್ಲಿ ನಡೆದ ಸರಣಿ ಅಂಗಡಿಗಳ ಕಳ್ಳತನ ಪೊಲೀಸರ ನಿದ್ದೆಗೆಡಿಸಿದೆ. ಮಧ್ಯರಾತ್ರಿ ತಳಕು ಗ್ರಾಮದ ಖಾಸಗಿ ಬಸ್ ಸ್ಟ್ಯಾಂಡ್ನಲ್ಲಿ ಕಿರಾಣಿ ಅಂಗಡಿ, ಶ್ರೀ ಡಬ್ಬ ಅಂಗಡಿ, ನಂದಿನಿ ಮಿಲ್ಕ್ ಪಾರ್ಲರ್ ಎರಡು ಬೇಕರಿಗಳಿಂದ ಕಳ್ಳತನವಾಗಿರುತ್ತೆ. ಕಿರಾಣಿ ಅಂಗಡಿ ಮಾಲೀಕರಾದ ಸೈಯದ್ ಮೋಸಂ ಅವರ 30ರಿಂದ 40 ಸಾವಿರ ರೂಪಾಯಿಗಳ ಗುಟುಕಾ, ಸಿಗರೇಟ್, ಅಡುಗೆ ಎಣ್ಣೆ ವಸ್ತುಗಳು ಕಳುವಾಗಿರುತ್ತವೆ. ಹಾಗೂ ಗಂಗಮ್ಮ ಬೇಕರಿಯಲ್ಲಿ 5ರಿಂದ 9 ಸಾವಿರ ರೂಪಾಯಿಗಳ ಸಿಗರೇಟ್, ತಂಬಾಕು ಹಾಗೂ 3,000 ನಗದು ಕಳ್ಳತನವಾಗಿರುತ್ತೆ. ಇನ್ನು ಪೊಲೀಸರು ತನಿಖೆ ಚುರುಕುಗೊಳಿಸಿ ಕಳ್ಳರನ್ನ ಮಟ್ಟ ಹಾಕಬೇಕು ಎಂದು ಸಾರ್ವಜನಿಕರು ಮನವಿ ಮಾಡಿದ್ದಾರೆ.
ಇಸ್ತ್ರಿ ಅಂಗಡಿ ಏನಪ್ಪ ನಿಂದು?
ಹಾಂ, ಇಸ್ತ್ರಿ ಅಂಗಡಿ.
ಕಳ್ತನ ಆಗೈತಾ?
ಕಳ್ತನ ಆಗಿದೆ.
ಏನೇನಾಗೈತೆ?
ಏನು ಕಳ್ತನ ಆಗಿಲ್ಲ, ಕೊಯ್ದಿದ್ದಾರೆ ನೋಡಿ.